ಈ ತರ ಒಂದು ಅಧ್ಯಕ್ಷರು ಪ್ರತಿ ಒಂದು ಪಂಚಾಯತಿಗೂ ಬೇಕು ಅಂತ ನಾವು ಕೇಳ್ಕೊಂತೀವಿ.
ಹೇಳ್ಬೇಕು ಅಂದ್ರೆ ಇವರೇ ಫಸ್ಟು.
20 ವರ್ಷ ಆಗಿತ್ತು ನಮ್ಮ ಕಂಬತ್ಕಲ್ ಟು ಮದ್ಲಕೋಟೆ ರೋಡು. 20 ವರ್ಷದಿಂದ ಯಾವ ಅಧ್ಯಕ್ಷರು ಬಂದರು, ಯಾವ ಮೆಂಬರ್ ಬಂದರು, ಯಾವ MLA ಬಂದ್ರು ಅದು ಟಾರ್ ಹಾಕೋಕ್ಕಾಗಿರಲಿಲ್ಲ.
ಇವರು ಬಂದ ಮೇಲೆ ನಮ್ಮ ಗ್ರಾಮ ತುಂಬ ಅಭಿವೃದ್ಧಿ ಪಡೆದಿದೆ.
ತಾಲೂಕಿನ ಕಸಬಾ ಹೋಬಳಿಯ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಉತ್ತಮ ಆಡಳಿತ ನೀಡಿದ ಯಲಚಗೆರೆ ಹನುಮಂತರಾಜುರವರ ಕಾರ್ಯಕ್ಕೆ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. 10 ತಿಂಗಳ ನಂತರ ತನ್ನ ಅಧ್ಯಕ್ಷಗಿರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಇದ್ದ 10 ತಿಂಗಳಲ್ಲೇ ಅಧ್ಯಕ್ಷರೊಬ್ಬರು ಈ ರೀತಿ ಉತ್ತಮ ಆಡಳಿತ ನೀಡಬಹುದಾ ಎನ್ನುವಷ್ಟರ ಮಟ್ಟಿಗೆ ಆ ಭಾಗದ ಸಾರ್ವಜನಿಕರು ಮೂಗಿನ ಮೇಲೆ ಬೆರಳಿಟ್ಟು ಮಾತನಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿ ಸೈ ಅನಿಸ್ಕೊಂಡಿದ್ದಾರೆ.
ಇವರು ಬಂದ ಮೇಲೆ ನಮ್ಮ ಗ್ರಾಮ ತುಂಬ ಅಭಿವೃದ್ಧಿ ಪಡೆದಿದೆ ಮತ್ತು ಎಲ್ಲ ಸವಲತ್ತು ಕೂಡ ಸಿಕ್ಕಿದೆ. ಈ ಸವಲತ್ತುಗಳು ಮೊದಲು ಏನೇನು ಸಿಗ್ತದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ದನಿನ ಕೊಟ್ಟಿಗೆ ಆಗಿರ್ಬೋದು ಅಥವಾ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ವಾಟರ್ ಸೋರ್ಸಸ್ ಆಗಿರ್ಬೋದು, ಅವರೇ ಕೂಡ ಬಂದು ಖುದ್ದಾಗಿ ನಿಂತು ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಡ್ತಾ ಇದ್ದಾರೆ. ಖಾತೆಗಳು ಲೆಕ್ಕ ಹಾಕೊಂಡಾಗ ಪ್ರತಿಯೊಂದು ಕೂಡ ಅವರು ಎಲ್ಲೆಲ್ಲಿ ಖಾತೆ ಆಗಿಲ್ಲ, ಎಲ್ಲೆಲ್ಲಿ ಆಗಿದೆ, ಏನೇನು ಆಗಬೇಕಾಗಿತ್ತು ಮತ್ತು ಎಲ್ಲಿ ನಿಂತೋಗಿದೆ ಅಂತಕ್ಕಂಥದ್ದು ಅವರೇ ಇಂಡಿಪೆಂಡೆಂಟಾಗಿ ಬಂದು ನೋಡಿ ಆ ಖಾತೆಗಳ ವ್ಯವಸ್ಥೆಯನ್ನು ಕೂಡ ಅವ್ರು ಮಾಡಿಕೊಟ್ಟಿದ್ದಾರೆ. ಇಂತಹ ಅಧ್ಯಕ್ಷರು ಇನ್ನೂ ಮುಂದುವರಿಬೇಕಾಗಿತ್ತು.
ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾದ ಪ್ರಾರಂಭದಲ್ಲೇ ಕರ್ನಾಟಕ ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಅತ್ಯುತ್ತಮ ಪ್ರಶಸ್ತಿ ಆದಂತಹ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿ ಪಡೆದಿರೋದು. ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ದೊರೆತ ಹಿನ್ನೆಲೆ ಸರ್ಕಾರದ 5 ಲಕ್ಷ ವಿಶೇಷ ಅನುದಾನವನ್ನು ತಂದು ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ವಾರ್ಡ್ಗಳಿಗೆ I mask ಲೈಟ್ಗಳ ಅಳವಡಿಕೆ ಮಾಡಿರೋದು. ವಾರ್ಡ್ ಸಭೆಗಳಲ್ಲಿ ಖಾತಾ ಆಂದೋಲನ ನಡೆಸಿ ಪ್ರತಿ ಮನೆಗಳಿಗೆ ಖಾತೆಗಳ ಹಂಚಿಕೆ ಮಾಡಿರೋದು. ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು 7 ಕೋಟಿ ಶಾಸಕರ ಅನುದಾನ ತಂದು ಮೊದಲಕೋಟೆ, ಮರಸರಹಳ್ಳಿ, ಶ್ರೀನಿವಾಸಪುರ, ತೊರೆಪಾಳ್ಯ, ಹೊಸಪಾಳ್ಯ, ಹನುಮಂತೇಗೌಡನ ಪಾಳ್ಯಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ನಿರ್ಮಾಣ ಮಾಡಿಸಿರೋದು.
20 ವರ್ಷ ಆಗಿತ್ತು ನಮ್ಮ ಕಂಬತ್ಕಲ್ ಟು ಮದ್ಲಕೋಟೆ ರೋಡು. 20 ವರ್ಷದಿಂದ ಯಾವ ಅಧ್ಯಕ್ಷರು ಬಂದರು, ಯಾವ ಮೆಂಬರ್ ಬಂದರು, ಯಾವ MLA ಬಂದ್ರು ಅದು ಟಾರ್ ಹಾಕೋಕ್ಕಾಗಿರಲಿಲ್ಲ. ಅವ್ರಿಗೆ ನಾನು ಅಧ್ಯಕ್ಷ ಆಗಿದ್ದು ಮೊದಲನೇ ದಿವಸ ಫೋನ್ ಮಾಡಿ ಹೇಳಿದೆ, ನಿಮ್ದು ಅಧ್ಯಕ್ಷತೆಯಲ್ಲಿ ಒಂದು ಟಾರ್ ಮಾಡಿಸ್ಕೊಡಿ ಅಂತ. ಖಂಡಿತ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಅದನ್ನು ಕ್ಲಿಯರ್ ಮಾಡಿಸಿದ್ದಾರೆ. 100 ವರ್ಷದೊಂದು ಸ್ಕೂಲು, ಅದು ಡೆಮೊಲೇಷನ್ ಮಾಡಿಸಿ, ಅವರ ಅಧ್ಯಕ್ಷತೆಯಲ್ಲಿ ಡೆಮೊಲೇಷನ್ ಮಾಡಿಸಿ, ಪೂಜೆ ಮಾಡಿಸಿ, ಫಸ್ಟ್ ಫ್ಲೋರ್ ಕಟ್ಟಡ ಆಗಿದೆ. 2ನೇ ಫ್ಲೋರ್ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಕೆಲಸ ಸ್ಟಾರ್ಟ್ ಆಗಿದೆ. ಅದನ್ನು ಒಳ್ಳೆ ಕೆಲಸಗಾರ ಹನುಮಂತರಾಜು.
ಗ್ರಾಮ ಪಂಚಾಯಿತಿ ಪ್ರಾರಂಭವಾದಾಗಿನಿಂದ ಆಗದೇ ಇರುವ ಪಂಚಾಯಿತಿ ನಿಧಿಯ ಕ್ರಿಯಾ ಯೋಜನೆಯನ್ನು ಅಧ್ಯಕ್ಷರಾದ ಮೇಲೆ ಸರಿಸುಮಾರು 48 ಲಕ್ಷ ರುಗಳ ಕ್ರಿಯಾ ಯೋಜನೆಯನ್ನು ತಯಾರಿಸಿರುವುದು.
ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳನ್ನು ಮೊಟ್ಟ ಮೊದಲ ಬಾರಿಗೆ ವಿಮಾನ ಪ್ರಯಾಣದ ಮೂಲಕ ಶಿರಡಿ ದರ್ಶನ ಮಾಡಿಸಿರೋದು.
ನಾವು ಹಿಂದೆ ನೋಡಿದಂತ ಅಧ್ಯಕ್ಷರಿಗೂ ಈಗಿರಂತ ಶ್ರೀಯುತ ಹನುಮಂತರಾಜ್ ಅವರಿಗೂ ಅಜಗಜಾಂತರ ಹೇಳ್ಕೊಳ್ಳೋದು ಆಗದಷ್ಟು ಡಿಫ್ರೆನ್ಸ್ ಇದೆ. ಶ್ರೀನಿವಾಸಪುರ ಪಂಚಾಯತಿ ಅಧ್ಯಕ್ಷರಾದ್ಮೇಲೆ ಹಿಂದೆ ಯಾರೋ ಮಾಡೂ ಇಲ್ಲ, ಮುಂದೆ ಮಾಡ್ತಾರೆ ಎಂಬ ಅದು ನಮಗೆ ಗೊತ್ತಿಲ್ಲ, ಅದು ದೇವ್ರಿಗೆ ಬಿಟ್ಟಿದ್ದು. ಇಂಥ ವ್ಯಕ್ತಿ ಗ್ರಾಮಕ್ಕಾದ್ರೆ ಗ್ರಾಮ ಮುಂದುವರಿಯೋದ್ರಲ್ಲಿ 100% ಅದು ಕರೆಕ್ಟ್ ಆಗಿರ್ತದೆ.
ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಶತಮಾನೋತ್ಸವ ಶಾಲೆಯಾದ ಮೊದಲ ಕೋಟೆ ಗ್ರಾಮದ ಸರ್ಕಾರಿ ಶಾಲೆಯ ನೂತನ ಕಟ್ಟಡದ ಶಂಕುಸ್ಥಾಪನೆ ಮಾಡಿರೋದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 70 ಕುಟುಂಬಗಳಿಗೆ ದನದ ಕೊಟ್ಟಿಗೆ ನಿರ್ಮಾಣ ಮಾಡಿಕೊಳ್ಳಲು ಪ್ರೋತ್ಸಾಹ ನೀಡುವ ಸಲುವಾಗಿ ಗ್ರಾಮ ಪಂಚಾಯಿತಿ ಸಂಪನ್ಮೂಲದಿಂದ ತಲಾ ಒಂದು ಕುಟುಂಬಕ್ಕೆ 20 ಬ್ಯಾಗ್ಗಳ ಸಿಮೆಂಟ್ ವಿತರಣೆ ಮಾಡಿರೋದು. ಉದ್ಯೋಗ ಖಾತರಿ ಯೋಜನೆ ಅಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಗ್ರಾಮಗಳಿಗೆ 40 ಲಕ್ಷ ವೆಚ್ಚದಲ್ಲಿ ಚರಂಡಿ ಕಾಮಗಾರಿ ನಿರ್ಮಾಣವಾಗಿರೋದು.
ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ನಮ್ಮ ಹನುಮಂತರಾಜಣ್ಣ ಅವರು ಅವ್ರ ಅಧ್ಯಕ್ಷ ಆದ್ಮೇಲೆ ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ. ನಮ್ಮ ಸಿಬ್ಬಂದಿಗಳನ್ನೆಲ್ಲ ಫ್ಲೈಟ್ ಅಲ್ಲಿ ಟ್ರಿಪ್ ಕರ್ಕೊಂಡು ಹೋಗಿದ್ದಾರೆ, ಶಿರ್ಡಿ ಟ್ರಿಪ್ಗೆ ಕರ್ಕೊಂಡು ಹೋಗಿದ್ದಾರೆ. ಅದು ಅವ್ರ ಸ್ವಂತ ಖರ್ಚಲ್ಲಿ ಕರ್ಕೊಂಡು ಹೋಗಿ ಬಂದಿರೋದು. ಕೇವಲ 10 ತಿಂಗಳು ಇದ್ರೂನು ತುಂಬಾ ಚೆನ್ನಾಗಿ ಕೆಲಸಗಳನ್ನ ಮಾಡಿದ್ದಾರೆ ಸರ್. ಒಂದು ಈ ಕಥಾ ಒಂದು ಹಾಲು ಆಂದೋಲನ ಅಂತ ಇಟ್ಕೊಂಡ್ರು, ಅದು ಸಕ್ಸಸ್ಫುಲ್ ಆಗಿದೆ. ನಮ್ಮ ಸಿಬ್ಬಂದಿಗಳಿಗೆ ESI PF ಮಾಡ್ಕೊಟ್ಟಿದ್ದಾರೆ ಸರ್. ಯಾವ ಪಂಚಾಯತಿಯಲ್ಲಾದ್ರೂ ಈ ತರ ESI PF ಮಾಡ್ಕೊಟ್ಟಿದ್ದಾರೆ ಸರ್. ಅದ್ರಲ್ಲೂ ನಮ್ಮ ಹನುಮಂತರಾಜಣ್ಣ ಅವರ ಅಧ್ಯಕ್ಷ ಆದ್ಮೇಲೆ ಸುಮಾರು ಕೆಲಸಗಳನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೇ ತರಾನೇ ಮುಂದಕ್ಕೆ ಬರ ಅಂತ ಅಧ್ಯಕ್ಷರು ಮಾಡ್ಕೊಂಡೋದ್ರೆ ಊರುಗಳು ಚೆನ್ನಾಗಿರುತ್ತೆ. ಬಟ್ ಈ ತರ ಒಂದು ಅಧ್ಯಕ್ಷರು ಪ್ರತಿ ಒಂದು ಪಂಚಾಯತಿಗೂ ಬೇಕು ಅಂತ ನಾವು ಕೇಳ್ಕೊಂತೀವಿ.
ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗಕ್ಕೆ ಇದೇ ಮೊದಲ ಬಾರಿಗೆ ಇಎಸ್ಐ ಪಿಎಫ್ಗಳ ಸೌಲಭ್ಯ ಒದಗಿಸಿಕೊಟ್ಟಿರೋದು. ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾದಾಗ ಇದ್ದ 19 ಲಕ್ಷ ರೂಗಳ ಸಂಪನ್ಮೂಲವನ್ನು ಕೇವಲ 10 ತಿಂಗಳಲ್ಲಿ ಸುಮಾರು 56 ಲಕ್ಷ ರೂಗಳ ಅನುದಾನವನ್ನು ಕ್ರೋಢೀಕರಿಸಿರುವುದು. ಇಷ್ಟೇ ಅಲ್ಲದೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಆಂದೋಲನ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಮರಳಿ ಕರೆತರುವ ಕಾರ್ಯಕ್ರಮ, ಮಕ್ಕಳ ಗ್ರಾಮ ಸಭೆ, ಆರೋಗ್ಯದ ಅರಿವು, ಶಾಲಾ ಮಕ್ಕಳುಗಳಿಗೆ ಕ್ರೀಡಾ ಸಾಮಗ್ರಿಗಳ ಉತ್ತೇಜನ ಸೇರಿದಂತೆ ಹಲವು ಕಾರ್ಯಗಳನ್ನ ಮಾಡಿ ಅಧ್ಯಕ್ಷರೊಬ್ಬರು ಕೇವಲ 10 ತಿಂಗಳಲ್ಲಿ ಈಗೂ ಮಾಡಿ ತೋರಿಸಬಹುದಾ ಎಂಬುದನ್ನು ಮನದಟ್ಟು ಮಾಡಿ ಮುಂಬರುವ ಜನಪ್ರತಿನಿಧಿಗಳಿಗೆ ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರವನ್ನೇ ಅವಲಂಬಿಸದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ಯೋಜನೆಗಳ ಮೂಲಕ ಹಣದ ಸಂಗ್ರಹಣೆ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸಲು ಅಧ್ಯಕ್ಷರು ಹಾಕಿಕೊಟ್ಟಿರುವ ಬುನಾದಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. No donation, only admission. New Century School ನಮ್ಮಲ್ಲಿ 2024-25ನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ 10ನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು 24 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ 11 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ.
ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ 9986764009 ಮತ್ತು 6363759797.